ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ 3kalasanchari YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್. ವೀಕ್ಷಕರೇ, ನಾನು ಒಂದ್ಸರಿ ಹೇಳಿದ್ದೆ ನಿಮಗೆ ವಿದೇಶಿ ವಾಮಾಚಾರದ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದೆ ನಮ್ಮ ಚಾನಲ್ನಲ್ಲೇ. ಹಾಗಿರುವಂತಹ ಒಂದು ಇದೇ ತರಹದ ನಮ್ಮ ದೇಶದ ಮತ್ತು ಹೊರದೇಶದ ಈ ವಾಮಾಚಾರಕ್ಕೆ ಸಂಬಂಧಿಸಿರುವಂತಹ ಒಂದು ವಿಚಾರವನ್ನು ನಾನಿವತ್ತು ತಿಳಿಸ್ತಾ ಇದ್ದೀನಿ. ಅಂದರೆ ವಾಮಾಚಾರ ಅಂತ ಈ ಹೆಸರು ಕೂಡ ಸ್ವಲ್ಪ ಅಸ್ಪಷ್ಟವಾಗಿದೆ ಅಂತ ಹೇಳ್ಬೋದು. ಆಚಾರಗಳಲ್ಲಿ ಎರಡು ಆಚಾರ ಇರುತ್ತೆ, ಒಂದು ನೇರಾಚಾರ, ಇನ್ನೊಂದು ವಾಮಾಚಾರ. ನೇರಾಚಾರ ಅಂತ ಅಂದರೆ ಒಳ್ಳೆ ಕೆಲಸಗಳಿಗೆ ಅಥವಾ ಒಳ್ಳೆ ಸತ್ಕಾರ್ಯಗಳಿಗೆ ಬಳಸುವಂತಹ ಒಂದು ವಿಚಾರವಾಗಿದೆ ನೇರಾಚಾರ. ಆದರೆ ಈ ವಾಮಾಚಾರ ಇದೆಯಲ್ಲ, ಇದು ಅತ್ಯಂತ ಕ್ಲಿಷ್ಟಕರವಾಗಿದೆ ಮತ್ತು ಇದರಿಂದ ರಿಸಲ್ಟ್ ತುಂಬ ಬೇಗ ಕೊಡುತ್ತೆ. ನೇರಾಚಾರದಲ್ಲಿ ರಿಸಲ್ಟು ಸ್ವಲ್ಪ ನಿಧಾನ ಆದರೂ ಆದರೆ ಟೈಮ್ ಹಿಡಿಯುತ್ತೆ. ಆದರೆ ಈ ವಾಮಾಚಾರದಲ್ಲಿ ತಕ್ಷಣ ರಿಸಲ್ಟ್ ಕೊಡುತ್ತೆ. ಅದಕ್ಕೆ ಕೆಲವು ವ್ಯಕ್ತಿಗಳು ಇದನ್ನು ತಮ್ಮ ಸತ್ಕಾರ್ಯಕ್ಕೋಸ್ಕರ ಬಳಸುವಂತಹ ಈ ವಾಮಾಚಾರವನ್ನು ಸ್ವಂತ ಕಾರ್ಯಕ್ಕಾಗಿ, ಲಾಭಕ್ಕಾಗಿ, ಹಣದ ಆಸೆಗಾಗಿ ಇನ್ನೊಬ್ಬರ ಮನೆ ಹಾಳು ಮಾಡೋಕ್ಕೆ ಇದನ್ನು ಉಪಯೋಗಿಸ್ಕೋತಾರೆ. ವಾಮಾಚಾರ ಅಂತಂದರೆ ಇದಕ್ಕೊಂದು ವ್ಯಾಖ್ಯೆ ಕೊಡಬೇಕು ಅಂತಂದರೆ ಒಂದೇ ಒಂದು ವ್ಯಾಖ್ಯೆ ಇದೆ. ಅದೇನಪ್ಪ ಅಂತಂದರೆ ಶಾಪಗ್ರಸ್ತ ಇರುವಂತಹ ಒಂದು ಶಕ್ತಿಗಳನ್ನು ಅದರ ಬಗ್ಗೆ ಆರಾಧನೆ ಮಾಡಿ ಅವುಗಳನ್ನು ತಮ್ಮ ಎನರ್ಜಿಗೆ ಕನೆಕ್ಟ್ ಮಾಡಿಕೊಂಡು ಇತರ ಕೆಲಸಗಳನ್ನು ಮಾಡಿಸ್ಕೊಳ್ಳೋಕ್ಕೆ ವಾಮಾಚಾರ ಅಂತ ಬಳಸ್ತಾರೆ. ಈ ವಿದ್ಯೆಯನ್ನು ಮೆಸೊಪಟೋಮಿಯಾ ಮತ್ತು ಚೀನಾ ಮತ್ತು ಫ್ರಾನ್ಸ್, ಗ್ರೀಕ್ ಮತ್ತು ಏನಂತಾರೆ ಸಿಂಧು ನಾಗರಿಕತೆಯಲ್ಲೂ ಕೂಡ ಇದನ್ನು ಬಳಸ್ತಾ ಇದ್ರು. ಇದರ ಬಳಕೆ ಜನರಿಗೆ ಗೊತ್ತಿತ್ತು ಅಂತ ಹೇಳ್ಬೋದು ವೀಕ್ಷಕರೇ. ಆದರೆ ಈ ಜನರು ಇದನ್ನು ಕಾರ್ಯವನ್ನು ಬಿಟ್ಟು ತನ್ನ ಸ್ವಾರ್ಥಕ್ಕಾಗಿ ವಾಮಾಚಾರವನ್ನು ಬಳಸಿಕೊಂಡಂತಹ ಕಾಲ ಬಂದು ಮಧ್ಯಕಾಲೀನ ಇತಿಹಾಸ ಸಂದರ್ಭದಲ್ಲಿ ಇದನ್ನು ತನ್ನ ಸ್ವಕಾರ್ಯಕ್ಕೋಸ್ಕರ ಅಥವಾ ತನ್ನ ಕ್ರೂರತೆಯ ಆಸೆಯನ್ನು ಈಡೇರಿಸ್ಕೊಳ್ಳೋಕ್ಕೋಸ್ಕರ ಈ ವಾಮಾಚಾರವನ್ನು ಪ್ರಯೋಗ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ವಾಮಾಚಾರದಲ್ಲಿ ಕೆಲವರ ಹೆಸರು ಕೂಡ ಸಿಕ್ಕಾಕೊಂಡಿದೆ ಅಂತ ಹೇಳ್ಬೋದು. ಅದು ಯಾವ ರೀತಿ ಹೆಸರುಗಳಪ್ಪ ಅಂತಂದರೆ ಕಾಪಾಲಿಕರು, ಕೌಲವಾಚಾರಿಗಳು, ವಾಮಾಚಾರಿಗಳು, ಮಾಂತ್ರಿಕರು, ತಾಂತ್ರಿಕರು, ಮೋಡಿಗಾರರು ಅನ್ನೋ ವಿವಿಧ ಹೆಸರುಗಳಿನ ಮೂಲಕ ಈ ವಾಮಾಚಾರ ಕ್ರಿಯೆಯನ್ನು ಮಾಡ್ತಾರೆ ಅಂತ ಕಂಡುಬರ್ತದೆ. ಪ್ರಮುಖವಾಗಿ ಈ ವಾಮಾಚಾರದಲ್ಲಿ ಕಂಡುಬರುವಂಥ 5 ಎಲಿಮೆಂಟ್ಸ್ಗಳನ್ನ ನಾನಿವತ್ತು ಹೇಳ್ತೀನಿ. ಅದ್ಯಾವುದಪ್ಪ ಅಂದರೆ, ಒಂದು ವಶೀಕರಣ ಆಗಿರ್ತದೆ. ವಶೀಕರಣದ ಮೂಲಕ ಶತ್ರುಗಳನ್ನು ವಶಪಡಿಸ್ಕೊಂಡು ಅವರ ಕಾರ್ಯವನ್ನು ಸಾಧನೆ ಮಾಡಿಕೊಳ್ಳುವಂತಹ ಒಂದು ವಿದ್ಯೆ ವಶೀಕರಣ ಆಗಿದೆ. ಈ ವಶೀಕರಣದಲ್ಲಿ ಹಲವಾರು ಸಬ್ ಬ್ರಾಂಚಸ್ಗಳಿದೆ, ಆದರೆ ಸದ್ಯಕ್ಕೀಗ ಅದು ಬೇಡ.
ವಶೀಕರಣ ನಂತರ ವಿದ್ವೇಷಣ, ಆಕರ್ಷಣ, ಉಚ್ಚಾಟನ ಮತ್ತು ಮಾರಣ ಅನ್ನೋ ಪ್ರಯೋಗಗಳನ್ನು ಈ ವಾಮಾಚಾರದಲ್ಲಿ ಪ್ರಮುಖ 5 ಅಂಗಗಳಾಗಿ ಗುರುತಿಸ್ತಾರೆ. ಈ ಪ್ರಯೋಗಗಳನ್ನು ಒಬ್ಬ ಮನುಷ್ಯನ ಮೇಲೆ ಅವರ ಗ್ರಹಗತಿಗಳ ಆಧಾರದ ಮೇಲೆ, ಬಲಾಬಲಗಳ ಆಧಾರದ ಮೇಲೆ ಮಾಡ್ತಾ ಇದ್ರು ಅನ್ನೋದು ಒಂದು ನಂಬಿಕೆ ಅವರದಾಗಿರುತ್ತದೆ. ಯಾಕಂದರೆ ಪ್ರಪಂಚದಾದ್ಯಂತ ಇದ್ದಂತಹ ಈ ವಾಮಾಚಾರ ಭಾರತದಲ್ಲಿ ಎಲ್ಲಿ ಅತ್ಯಂತ ಫೇಮಸ್ ಕ್ಯಾಪಿಟಲ್ ಆಫ್ ವಾಮಾಚಾರ ಎಲ್ಲಿಯಪ್ಪ ಅಂತಂದರೆ ಇದು ಅಸ್ಸಾಂನ Mayong ಅನ್ನೋ ಒಂದು ಹಳ್ಳಿಲಿ ಅತಿ ಹೆಚ್ಚಾಗಿ ಪ್ರಾಕ್ಟೀಸ್ ಮಾಡ್ತಿದ್ದಂತಹ ಆಗಿನ ಕಾಲದ ಜನರಾಗಿರ್ತದೆ. ಇದು ಏನಪ್ಪ ಅಂತಂದರೆ ಅಲ್ಲಿ ತಮ್ಮ ಉದ್ದೇಶಗಳನ್ನು ಈಡೇರಿಸ್ಕೊಳ್ಳಲು ಅಥವಾ ತನ್ನ ಕಾರ್ಯಗಳನ್ನು ಸಾಧನೆ ಮಾಡಿಕೊಳ್ಳಲು ಅಥವಾ ಹುಷಾರಿಲ್ಲದೆ ಇರೋ ಕಾಲದಲ್ಲಿ ಮತ್ತೊಬ್ಬರನ್ನು ಗುಣಪಡಿಸಲು ಮಾಡ್ತಿದ್ದಂಥ ಈ ಆಚಾರವೇ ವಾಮಾಚಾರ ಆಗಿರ್ತದೆ. ಯಾಕಪ್ಪ Mayong ಹಳ್ಳೀಲಿ ತುಂಬ ಜನ ಈ ವಾಮಾಚಾರವನ್ನು ಮಾಡ್ತಾಯಿದ್ರು ಅಂತಂದರೆ ಅದಕ್ಕೊಂದು ಪುರಾತನ ಒಂದು ಆಧಾರಗಳು ಅಥವಾ ಅವರ ನಂಬಿಕೆ ಆಗಿರ್ತದೆ. ಏನಪ್ಪ ಅಂತಂದರೆ ಅಲ್ಲಿ ಘಟೋದ್ಗಜ ಇದ್ದ, ಅವನು ಈ ವಾಮಾಚಾರಗಳನ್ನು ಕಲ್ತಿದ್ದ, ಅವರ ಸಂಗಡಿಗರಿಗೂ ಕಲಿಸ್ಕೊಟ್ಟ. ಆ ಸಂಗಡಿಗರು ಇದ್ದಂಥ ಪ್ರದೇಶವೇ ಈಗಿನ ಅಸ್ಸಾಂನ Mayong ಹಳ್ಳಿಯಲ್ಲಿದ್ದರು ಅಂತ ಹೇಳ್ತಾರೆ. Mayong ಹಳ್ಳಿ ಭಾರತದ ಕ್ಯಾಪಿಟಲ್ ಆಫ್ ವಾಮಾಚಾರ ಅಂತ ಕರೆಯೋಕ್ಕೆ ಇನ್ನೂ ಒಂದು ಕಾರಣ ಇದೆ. ಯಾವುದಪ್ಪ ಅಂದರೆ ಈ Mayong ಹಳ್ಳಿಯಲ್ಲಿರುವಂತಹ ಈಗಿನ ಕಾಲದಲ್ಲೂ ಕೂಡ ಈ ವಾಮಾಚಾರಕ್ಕೆ ಸಂಬಂಧಿಸಿರುವಂತಹ ಒಂದು ಮ್ಯೂಸಿಯಂ ಇದೆ ಅಂತ ನೀವು ನಂಬಲೇಬೇಕು. ಅಸ್ಸಾಂ ಸರ್ಕಾರವೇ ಈ Mayong ಹಳ್ಳಿಯಲ್ಲಿ ಒಂದು ಸಂಶೋಧನಾ ಕೇಂದ್ರವನ್ನು ಸ್ಥಾಪಿಸಿದೆ ಅಂತ ಈ ವಾಮಾಚಾರದ ಬಗ್ಗೆ ಹಲವಾರು ಮಾಹಿತಿಗಳನ್ನು ಆ ಮ್ಯೂಸಿಯಂನಲ್ಲಿ ಇಟ್ಟಿದೆ ಅಂತ ಹೇಳ್ಬೋದು. ಇದ್ರ ವಿಶೇಷ ಏನಂತಂದರೆ ಆಗಿನ ಕಾಲದಲ್ಲಿ ಯಾವ ರೀತಿ ವಾಮಾಚಾರ ಮಾಡಿ ಒಬ್ಬ ಮನುಷ್ಯನನ್ನು ಗುಣಪಡಿಸ್ತಾ ಇದ್ರು ಅಂತ ಹೆಸರಿಗಿದೆ. ಆದರೆ ಬಿಹೈಂಡ್ the story ಬೇರೆಯೇ ಇದೆ. ಒಬ್ಬ ಮನುಷ್ಯನನ್ನು ಅವನ ದುರುದ್ದೇಶದಿಂದ ಅಥವಾ ಅಸೂಯೆಯಿಂದ ಅವನ ಮೇಲೆ ಕಾರ್ಯ ಸಾಧನೆ ಮಾಡ್ಕೊಳ್ಳೋಕ್ಕೆ ಆಕರ್ಷಣೆ, ವಿದ್ವೇಷಣೆ, ಉಚ್ಚಾಟನ, ಸ್ತಂಭನ ಪ್ರಯೋಗಗಳನ್ನು ಮಾಡಿ ಮಾರಣಾಂತಿಕ ಪ್ರಯೋಗಗಳನ್ನು ಮಾಡ್ತಾಯಿದ್ರು ಅಂತ ಈ ಹಿನ್ನೆಲೆಯಲ್ಲಿ ಕಂಡುಬರ್ತದೆ. ಆದರೆ ಒಂದು ಖುಷಿ ವಿಚಾರ ಏನು ಅಂತಂದರೆ ಅಷ್ಟೊಂದು ಶಕ್ತಿಯುತವಾದಂತಹ ಜ್ಞಾನ ಅಥವಾ ವಿದ್ಯೆ ಈಗ ಅಲ್ಲಿ ಅತ್ಯಂತ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ವಾಮಾಚಾರದ ಬರಹಗಳು ಎಲ್ಲಿ ಕಾಣಿಸ್ತದಪ್ಪ ಅಂತಂದರೆ 4 ವೇದಗಳಲ್ಲಿ ಒಂದಾಗಿರುವಂತಹ ಅಥರ್ವಣ ವೇದದಲ್ಲಿ ಈ ವಾಮಾಚಾರದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸಿದ್ದಾರೆ ಅಂತ ಹೇಳ್ಬೋದು. ಯಂತ್ರ, ಮಂತ್ರ, ತಂತ್ರ, ಪ್ರಯೋಗ ಮತ್ತು ಹಲವಾರು ಮಂಡಲಗಳ ಬಗ್ಗೆ ಈ ಮಾಹಿತಿ ನೀಡ್ತದೆ ಅಂತ ಹೇಳ್ಬೋದು. ಯಾಕಂದರೆ ಈ ವಾಮಾಚಾರ ಅನ್ನೋದು ಬರೀ ಹಿಂದೂ ಧರ್ಮಕ್ಕೆ ಸೇರಿದ್ದಂತಲ್ಲ, ಇದು ಯೂನಿವರ್ಸಲ್ ವಿದ್ಯೆಯಾಗಿದೆ ಅಂತ ಹೇಳ್ಬೋದು. ಅದೇನಪ್ಪ ಅಂತಂದರೆ ಹಿಂದೂ ಧರ್ಮದಲ್ಲಿ ಇದನ್ನು ವಾಮಾಚಾರ ಅಂತ ಕರೀತಾರೆ, ಇಸ್ಲಾಂ ಧರ್ಮದಲ್ಲಿ ಸಿಹ್ರಾ ಅಂತ ಕೂಡ ಕರೀತಾರೆ. ಹಾಗೆಯೇ ಇದನ್ನು ಕ್ರಿಶ್ಚಿಯನ್ ಧರ್ಮದಲ್ಲಿ black ಮ್ಯಾಜಿಕ್ ಅಂತ ಕೂಡ ಕರೀತಾರೆ. ಅದೇ ರೀತಿ ಬೌದ್ಧಿಸಮಲ್ಲಿ ಇದನ್ನು ಹೇವಾಜ್ರ ಅಂತ ಕೂಡ ಕರೀತಾರೆ. ಜೈನಿಸಮಲ್ಲೂ ಕೂಡ ಇದರ ಬಳಕೆ ಇತ್ತು ಅಂತ ಹೇಳ್ತಾರೆ. ಎಲ್ಲ ಧರ್ಮದಲ್ಲೂ ಬಳಕೆಯಾಗಿದ್ದಂತಹ ಈ ವಾಮಾಚಾರ ವಿದ್ಯೆ ಈಗ ಕಣ್ಮರೆಯಾಗಿದೆ ಅಂತ ಹೇಳ್ಬೋದು. ಆದರೆ ಹೆಸರಿಗಷ್ಟು ಕಣ್ಮರೆಯಾಗಿದೆ. ಇದರ ಹೆಸರನ್ನು ಇಟ್ಕೊಂಡು ಹಲವಾರು ಜನ ಹಲವಾರು ರೀತಿಯಲ್ಲಿ ಇನ್ನೊಬ್ಬರಿಗೆ ಮೋಸ ಮಾಡೋದು ಜಾಸ್ತಿ ಆಗಿದೆ. ವೀಕ್ಷಕರೇ, ವಾಮಾಚಾರ ಅನ್ನೋದು ಪುರಾತನ ಒಂದು ವಿದ್ಯೆ ಆಗಿದೆ. ಆದರೆ ಇದನ್ನು ಈಗಿನ ಕಾಲದ ಯಾರೂ ಕೂಡ ಇದನ್ನು ಬಳಸ್ತಾ ಇಲ್ಲ. ಆದರೆ ಇದರ ಹೆಸರಿಟ್ಕೊಂಡು ಹಲವಾರು ಜನ ಮೋಸ ಹೋಗ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ ಅಂತ ಕೂಡ ಹೇಳ್ತಾರೆ. ಉತ್ತರ ಭಾರತಕ್ಕೆ Mayong ಹಳ್ಳಿ ಆದರೆ ದಕ್ಷಿಣ ಭಾರತದಲ್ಲಿ ಇದು ಕೇರಳ ಮತ್ತು kollegala ದಲ್ಲಿ ಅತ್ಯಂತ ಪ್ರಸಿದ್ಧವಾದಂತಹ ಒಂದು ಸ್ಥಳವಾಗಿರ್ತದೆ. ಕೇರಳದಲ್ಲಿ ತಾಂತ್ರಿಕರು, ಲಂಬೋದರಿಗಳು ಅಂತ ಒಂದು ವರ್ಗದವರು ಈ ಆಚಾರಗಳನ್ನು ತಾಂತ್ರಿಕ ರೂಪದಲ್ಲಿ ಇದನ್ನು ಬಳಸ್ತಾ ಇದ್ರು ಅಂತ ಒಂದು ನಂಬಿಕೆ ಕಂಡುಬರ್ತದೆ. ಆದರೆ kollegala ದಲ್ಲಿ Modividhe ಅಂತ ಇದನ್ನು ಕರೀತಾ ಇದ್ರು ಅಂತ ಹೇಳ್ತಾರೆ. ಇದರಲ್ಲಿ ಅತ್ಯಂತ ಅಪರೂಪವಾದಂತಹ ಒಬ್ಬ ವ್ಯಕ್ತಿಯಾಗಿರ್ತಾರೆ, ಅವರನ್ನು ನಾನು ತೋರಿಸ್ತಾ ಇದ್ದೀನಿ. ಇವರೇ ನಂಜಪ್ಪ, Modigara_nanjappa ಅಂತ ಇವರನ್ನು ಕರೀತಾ ಇದ್ರು. ಅಂದಿನ ಕಾಲದಲ್ಲಿ ಇವರು ಮೋಡಿ ಹಾಕಿದರೆ ನಂಜಪ್ಪನ ಮೋಡಿಯನ್ನು ಭೇದಿಸುವವರೇ ಇಲ್ಲ ಎಂದು ಮಾತಿಗೆ ಪ್ರಸಿದ್ಧವಾಗಿರುವಂತಹ ಇವರು ನಂಜಪ್ಪನಾಗಿದ್ದರು. Modigara_nanjappa ಅಂತಲೇ ಹೆಸರಾಗಿದ್ದರು. ಕೇರಳ, ತಮಿಳುನಾಡು ಮತ್ತು ಆಂಧ್ರ ಪ್ರದೇಶದಿಂದಲೂ ಈ Modigara ನಂಜಪ್ಪನನ್ನು ಹುಡುಕೊಂಡು ಬರ್ತಾ ಇದ್ರಂತೆ ಅವರ ಕಾರ್ಯ ಸಾಧಿಸ್ಕೊಳ್ಳೋಕ್ಕೋಸ್ಕರ. ಆದರೆ ಇವರು ಕೂಡ ವಿಧಿವಶರಾಗಿದ್ದಾರೆ. ಈ ವಾಮಾಚಾರ ನಮಗೆ ತಗುಲಬಾರ್ದು ಅಂತಂದರೆ ಏನಪ್ಪ ಮಾಡ್ತಾರೆ, ಏನಪ್ಪ ಮಾಡಬೇಕು ಅಂತಂದರೆ ಏನೂ ಇಲ್ಲ ವೀಕ್ಷಕರೇ, ಸತ್ಯವಾಗಿರಬೇಕು, ಧರ್ಮದಿಂದ ನಡಿಬೇಕು, ಇನ್ನೊಬ್ರಿಗೆ ಕೆಟ್ಟದನ್ನು ಮಾಡಬಾರ್ದು, ಅದೇ ನಮ್ಮ ಕರ್ಮಫಲ ಆಗಿರ್ತದೆ ಅಂತ ಹೇಳ್ಬೋದು. ಹಾಗಾದರೂ ಕೂಡ ಒಬ್ಬರು ನಮಗೆ ತೊಂದರೆ ಕೊಡ್ತಾರೆ ಅಂತಂದರೆ ಅವ್ರಿಗೂ ಕೂಡ ತೊಂದರೆ ಕೊಡೋರು ಇನ್ನೊಬ್ರು ಇದ್ದೇ ಇರ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಮುಂದಿನ ವಿಷಯದಲ್ಲಿ ನಾನು ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಗುಡ್ ಬಾಯ್.